ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಕೆಲವೊಂದು ಅಪ್ಡೇಟ್ಸನ್ನು ಕೊಡ್ತೀನಿ, ಹಾಗೆ ನಿಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇದು ನಕ್ಷತ್ರ ಮಲ್ಲಿಗೆ ಗಿಡ. ಕೆಲವೊಬ್ಬರು ಅಂತ ಇದ್ದರು, ನಕ್ಷತ್ರ ಮಲ್ಲಿಗೆ ಗಿಡ ನೆಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಹೂಗಳು ಬರಲ್ಲ ಪಾಟಲ್ಲಿ ಅಂತ. ಬರುತ್ತೆ ಫ್ರೆಂಡ್ಸ್, ಪಾಟಲ್ಲೂ ಕೂಡ ಬರುತ್ತೆ. ಅಂದರೆ ಏನಂದರೆ, ನೀವು ಗಿಡದ ಸೈಜ್ ಏನಿದೆ ಅದ್ರ ಮೇಲೆ ನೀವು ಪಾಟನ್ನು ಡಿಸೈಡ್ ಮಾಡಬೇಕಾಗತ್ತೆ. ಆಮೇಲೆ ತುಂಬ ದೊಡ್ಡದಾಗಿ ಉದ್ದಕ್ಕೆ ಬೆಳ್ಸೋಕ್ಕೆ ಹೋಗಬಾರ್ದು, ಆದಷ್ಟು ಆವಾಗವಾಗ ಪ್ರೂನಿಂಗ್ ಮಾಡ್ತಾ ಇರಬೇಕು. ನೋಡಿ, ನಾನು ಈ ರೀತಿಯಾಗಿ ಬುಷಿಯಾಗಿ ಬೆಳೆಸಿದ್ದೀನಿ. ಇಷ್ಟು ದೊಡ್ಡ ಪಾಟ್ ಅಂದರೆ 20 ಲೀಟ್ರ್ ಬಕೆಟ್ ಇದು, ಅದರಲ್ಲಿ ನಾನು ಈ ಗಿಡನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಇದೆ ಇದರದ್ದು. ಹಾಗೆ ನಾನು ಒಂದಿಷ್ಟು ಕಟಿಂಗ್ಸ್ ಇಟ್ಟಿದ್ದೆ, ಆ ಕಟಿಂಗ್ಸು ಚೆನ್ನಾಗಿ ಬರ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ನಾನು ಸುಮ್ಮನೆ ಹಾಗೆ ಕಟ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೆ, ಎಲೆಗಳನ್ನ ಏನೂ ತೆಗಿಯೋಕೆ ಹೋಗಿರಲಿಲ್ಲ. ಅದರಲ್ಲಿ ಮೊಗ್ಗಿತ್ತು, ಅದನ್ನು ಕೂಡ ತೆಗಿಯೋಕೆ ಹೋಗಿರಲಿಲ್ಲ ನಾನು, ಹಾಗೆ ಇಟ್ಟಿದ್ದೆ. ಈಗ ಇದರಲ್ಲಿ ಒಂದು ಸ್ವಲ್ಪ ಚಿಗುರು ಬರ್ತಾ ಇದೆ ಅಲ್ಲಲ್ಲಿ, ಇಲ್ಲಿ ನೋಡಿ, ಇದರಲ್ಲೂ ಕೂಡ ಬರ್ತಾ ಇದೆ. ಇದು ಎಲೆಗಳನ್ನ ಒಂಚೂರು ಕಟ್ ಮಾಡಬೇಕು. ನಾನು ಹಾಗೆ ಇಟ್ಟು ಹೋಗಿದ್ದೆ ಅವತ್ತು, ಸ್ವಲ್ಪ ಟೈಮ್ ಇರಲಿಲ್ಲ ಹಾಗಾಗಿ. ಆಮೇಲೆ ಈ ಬದನೆಕಾಯಿ ಗಿಡ ನೋಡಿ, ಒಂದು ಚಿಕ್ಕ ಪಾಟಲ್ಲಿದೆ, ಇದರಲ್ಲಿ ಹೂಗಳು ಬರ್ತಾ ಇದೆ. ಈಗ ಇದಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾಟನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಕಾಯಿಗಳನ್ನು ಕೊಡುತ್ತೆ ಇದು. ಹಾಗೆ ಈ ಸೇವಂತಿಗೆ ಗಿಡದ ಕಟಿಂಗ್ಸನ್ನು ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಇದರ ಅಪ್ಡೇಟ್ಸ್ ಈ ರೀತಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲನೂ. ಸ್ವಲ್ಪ ಮೊನ್ನೆ ಒಂದೆರಡು ದಿನ ತಣ್ಣಗಿತ್ತು, ಹಾಗೆ ನಿನ್ನೆ ಒಂಚೂರು ಮಳೆ ಎಲ್ಲ ಆಯಿತು. ಆವಾಗ ಸ್ವಲ್ಪ ಈ ಎಲೆಗಳು ಈ ರೀತಿಯಾಗಿದೆ. ಈ ಪಾಟಲ್ಲಿ ಮಾತ್ರ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಈ ರೀತಿಯಾಗಿದೆ. ಉಳಿದಿದ್ದೆಲ್ಲ ಚೆನ್ನಾಗಿದೆ. ಆದಷ್ಟು ಮಳೆಯಲ್ಲಿ ಇಡಕ್ಕೆ ಹೋಗಬೇಡಿ, ತೆಗೆದುಬಿಡಿ. ಸ್ವಲ್ಪ ಶೇಡೆಡ್ ಏರಿಯಾ ಇದ್ದರೆ ಅಲ್ಲಿ ಇಡಿ ಇದನ್ನು. ಆಮೇಲೆ ಇದರಲ್ಲಿ ಏನಾದ್ರು ಕಸ ಅದು ಇತ್ತು ಅಂದರೆ ಅದನ್ನೂ ಕೂಡ ತಕ್ಕೊಂಬಿಡಿ ನೀವು. ಇದರಲ್ಲಿ ಒಂದು ವೈಟ್ ಕಲರ್ ಪರ್ಸ್ಲೆಯನ್ನು ಹಚ್ಚಿದ್ದೀನಿ ನಾನು ಕಟಿಂಗನ್ನು. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಹೂಗಳು ಬರೋಕ್ಕೆ ಶುರುವಾಯ್ತು ನೋಡಿ. ಮೊಗ್ಗು ಜಾಸ್ತಿ ಇದೆ, ಇನ್ನೂ ಹೂ ಬಿಟ್ಟಿಲ್ಲ. ಕೆಲವೊಂದು ಹೂ ಬಿಟ್ಟಿದೆ, ಆದರೆ ಮೊಗ್ಗು ಮಾತ್ರ ತುಂಬ ಇದ್ದಾವೆ ಫ್ರೆಂಡ್ಸ್. ಇದರಲ್ಲಿ ನಾವು ಗಿಡನ ಎಷ್ಟು ಬುಷಿಯಾಗಿ ಬೆಳೆಸ್ತೀವಲ್ಲ ಅಷ್ಟು ಚೆನ್ನಾಗಿ ಮೊಗ್ಗುಗಳು ಬರುತ್ತೆ, ಕಾಯಿ ಬಿಡುತ್ತೆ. ಮೆಣಸಿನ್ಕಾಯಿ ಗಿಡ ಒಂದು ಸಾರಿ ನೀವು ಹಾಕಿದ್ರೆ ಒಂದು ವರ್ಷದ ತನಕ ಇದು ಮಿನಿಮಮ್ ಆಗಿ ಬಂದೇ ಬರುತ್ತೆ ನಿಮಗೆ. ಹಾಗೆ ಬದನೆಕಾಯಿ ಗಿಡ ಕೂಡ ಅಷ್ಟೇ, ಒಂದು ವರ್ಷ 2 ವರ್ಷದ ತನಕ ಇದು ಚೆನ್ನಾಗಿ ಕಾಯಿ ಕೊಡುತ್ತೆ ನೋಡಿ. ಇಲ್ಲೊಂದು ಕಾಯಿ ಬಿಡ್ತಾ ಇದೆ, ಹಾಗೆ ಇಲ್ಲೊಂದು ಕಾಯಿ ಬರ್ತಾ ಇದೆ. ಇನ್ನು ಇದರಲ್ಲಿ ಒಂದು ಉಳ್ಕೊಂಡಿದೆ.
ಇದೊಂದು ಬರುತ್ತೆ, ನೋಡಬೇಕು ಅದೆಷ್ಟು ಸಿಕ್ಕುತ್ತೆ ಸಿಕ್ಕಲ್ಲ ಗೊತ್ತಿಲ್ಲ ನನಗೂ ಕೂಡ. ಇಲ್ಲಿ ನೋಡಿ, ಇಲ್ಲೊಂದು ಕಾಯಿ ಇದೆ. ಇದು ಎರಡನೇ ಕಾಯಿ ಆ್ಯಕ್ಚುಲಿ. ಇದರಲ್ಲಿ ಮೊದಲೇದನ್ನು ಮಂಗ ತಿಂದಾಕಿದೆ. ಹಾಗೆ ಇಲ್ಲಿ ಎರಡು ಬರ್ತಾ ಇದೆ ನೋಡಿ. ನೋಡೋಣ ಇದರಲ್ಲಿ ಬಿಡುತ್ತಾ ಇಲ್ವಾ ಅಂತ. ಹಾಗೆ ಈ ಕಾಕ್ಸ್ಕೋಮ್ನ ನಾನು ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಕಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಆಮೇಲೆ ಇದು ತುಂಬ ಚೆನ್ನಾಗಿ ಬಂದಿದೆ ಇದೆಲ್ಲ ನೋಡಿ. ಇದನ್ನ ಕಟ್ ಮಾಡಿಬಿಟ್ಟು ನಾನು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಇಟ್ಟರೆ, ಅದಕ್ಕೋಸ್ಕರ. ಇನ್ನು ಉಳಿದಿದ್ದು ಸ್ವಲ್ಪ ಚಿಕ್ಕ ಚಿಕ್ಕದಿದೆ, ಇವನ್ನೇನು ಇಡಲ್ಲ, ಯಾಕಂದರೆ ಇದರಲ್ಲಿ ಇನ್ನೂ ಬರಬೇಕು ಹೂವು ಅದು, ಅದಕ್ಕೋಸ್ಕರ. ಇದು ನೋಡಿ, ನಾನು ಈಗಾಗಲೇ ಒಂದು ಸ್ವಲ್ಪ ಸೇಲ್ ಮಾಡಿದ್ದೀನಿ. ಮಾಡಿದಾಗ ಒಂಚೂರು ಖಾಲಿ ಆದಂಗಾಗಿತ್ತು, ಮತ್ತೆ ವಾಪಸ್ ಇದು ಮತ್ತೆ ತುಂಬ್ಕೊಂಡ್ಬಿಟ್ಟಿದೆ. ನಾವು ಒಂದು ಹಾಕಿದ್ರೆ ಸಾಕು ಫ್ರೆಂಡ್ಸ್, ಇದು ಬುಟ್ಟಿ ತುಂಬ ಆಗಿಬಿಡುತ್ತೆ. ಈಗ ನೋಡಿ ಮತ್ತೆ ಫುಲ್ಫಿಲ್ ಆಗಿದೆ ಇದು. ನಾನು ಎಷ್ಟು ತೆಗ್ದಿದ್ದೆ ಮತ್ತೆ ವಾಪಸ್ ವಾಪಸ್ ತುಂಬ್ಕೊಳ್ತಾ ಬಂದಿದೆ ಇದು. ನೋಡಿ, ಚೆಂಡು ಹೂವು ತುಂಬ ಚೆನ್ನಾಗಾಗಿದೆ. ಒಂದಿಷ್ಟು ಮಂಗ ಬಿಟ್ಟಿಲ್ಲ, ಬಟ್ ಆದರೂ ಇದೆ ಇದರಲ್ಲಿ. ಇವುಗಳನ್ನ ನಾನು ಹಾಗೆ ಯಾಕೆ ಬಿಟ್ಟಿದ್ದೆ ಅಂದರೆ, ನನಗೆ ವರಮಹಾಲಕ್ಷ್ಮಿಗೆ ಇದನ್ನು ಇಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಇದನ್ನು ಹಾಗೆ ಇಟ್ಟಿದ್ದೀನಿ. ಇದನ್ನು ಆ ಟೈಮಲ್ಲಿ ಕಟ್ ಮಾಡಿ ತೆಗಿತೀನಿ ನಾನು. ಹಾಗೆ ಇದು ಕಣಗ್ಲೆ ಹೂವು ತುಂಬ ಚೆನ್ನಾಗಿ ಹೂಗಳಾಗ್ತಾ ಇದೆ. ಇದು ಪಿಂಕಲ್ಲಿ ಗುಚ್ಚು ಇದೆ, ಇದು ವೈಟ್ ಒಂದು, ತುಂಬ ಚೆನ್ನಾಗಾಗತ್ತೆ ಈ ಹೂಗಳೆಲ್ಲ. ಸ್ವಲ್ಪ ಕರಿಬೇವು ಬೇಕಿತ್ತು, ಕರಿಬೇವು ಕೂಡ ಹಾಕೋತೀನಿ ನಾನು. ನೋಡಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಹರಿತೀನಿ ನಾನು. ನೋಡಿ, ನಿಂಬೆಹಣ್ಣು ಹಣ್ಣಾಗಿದೆ, ಇದನ್ನು ಕೂಡ ನಾನು ತೆಗಿತೀನಿ. ನೋಡಿ, ಇಲ್ಲೊಂದಾಗಿದೆ. ನೋಡಿ, ಇಲ್ಲೊಂದಿದೆ. ನೋಡಿ, ಒಂದು 4 ಸಿಕ್ತು. ಇನ್ನೊಂದು ಸ್ವಲ್ಪ ಇದ್ದಾವೆ, ಅವನ್ನ ನೆಕ್ಸ್ಟ್ ಹರಿತೀನಿ ನಾನು. ಇದಕ್ಕೆ ಇವತ್ತು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದಕ್ಕೆ ಹಾಕಬೇಕು.
ಒಂದು 3 ಬೆಂಡೆಕಾಯಿ ಆಗಿದೆ, ಅದನ್ನು ಕೂಡ ನಾನು ತಕ್ಕೊತೀನಿ. ಇದರಲ್ಲಿ ಸಾಕಷ್ಟು ಬೆಂಡೆಕಾಯಿನ ನಾನು ತೆಗ್ದಿದ್ದಾಯ್ತು. ಈಗ ನೋಡಿ, ಇದರಲ್ಲಿ ಮೆಣಸಿನ್ಕಾಯಿ ಯಾವ ರೀತಿಯಾಗಿ ಬಂದಿದೆ ಅಂತ. ಯಾವುದೊಂದು ಮೊಗ್ಗು ಉದುರಿಲ್ಲ ನೋಡಿ, ಎಲ್ಲನೂ ಚಿಕ್ಕ ಚಿಕ್ಕದಾಗಿದೆ. ಇದು ಖಾರ ಇದೆ ಅಂತ ಅಂದ್ಕೊತೀನಿ ಮೆಣಸಿನ್ಕಾಯಿ. ನೋಡಿ ನೋಡಿ, ಗಿಡ ತುಂಬ ಇದೆ, ಹೆಚ್ಚು ಕಡಿಮೆ ಜಾಸ್ತಿ ಇದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು, ದೊಡ್ಡದಾದ ಮೇಲೆ ನಾನು ತೆಗಿತೀನಿ. ಮಂಗದ ಕಣ್ಣಿಗೆ ಬಿದ್ದಿಲ್ಲ ಇದು. ನೋಡಿ, ಇದರಲ್ಲೂ ಕೂಡ ಬದನೆಕಾಯಿ ಆಗಿದೆ. ನಾಳೆಗೊಂದೆರಡು ಹರಿಯೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಇಲ್ಲಿ ನೋಡಿ, ಅಳಿಲು ಯಾವ ರೀತಿ ಕಚ್ಚಾಕಿದೆ ಅಂತ. ಈ ರೀತಿ ಆದಾಗ ಇದು ದೊಡ್ಡದಾಗೋದಿಲ್ಲ, ಹಂಗಾಗ್ಬಿಡುತ್ತೆ, ಚಿಕ್ಕ ಚಿಕ್ಕದಾಗ್ಬಿಡ್ತವೆ, ಈ ಥರ ಆಗುತ್ತೆ ಏನಾದರೂ. ಹಾಗೆ ಒಂದು ಸ್ವಲ್ಪ ಹೂಗಳನ್ನ ತಕ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.